ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮಲ್ನಾಡ್ ಗಿಡ್ಡ ಹಸುಗಳನ್ನ ಸಾಕಿರುವಂಥ ಒಂದು ಗೋಶಾಲೆಗೆ ಬಂದಿದ್ದೀನಿ. ಅದು ಬಂದು ಕುಂಬಳಗೂಡು ಹತ್ರ ಬರುತ್ತೆ ಸ್ನೇಹಿತರೆ. ಈ ಗೋಶಾಲೆಯ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಕ್ಕೆ ಇಲ್ಲಿನ ಮಾಲೀಕರನ್ನ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್ ನಿಮ್ಮ ಹೆಸರು?
Ramanuja ಅಂತ.
ಸರ್, ಇಲ್ಲಿ ನಿಮ್ಮ ಗೋಶಾಲೆಗೆ ಮಲ್ನಾಡ್ ಗಿಡ್ಡನೇ ಅಂತಲೇ ಸಾಕಬೇಕು ಅನ್ನೋದು ನಿಮಗೆ ಯಾವ ಥರ ಮೈಂಡ್ ಬಂತು, ಇದೇ ಮಾಡಬೇಕು ಅನ್ನೋದು?
ಮುಖ್ಯವಾಗಿ ಏನು ಅಂತಂದ್ರೆ ಇಲ್ಲಿ ಹೇಳಬೇಕು ಅಂತಂದ್ರೆ, ನಾನು ಎಲ್ಲರಿಗೂ ಯಾವೆಲ್ಲ ಸಮಯದಲ್ಲಿ ಹೇಳೋದಂದ್ರೆ, ಎಲ್ಲರೂ ಗೋವು ಅನ್ನೋದು ಏನಿದೆ ಅಥವಾ ಗೋ ಹಸು, ದನ ಏನು ಬೇಕಾದ್ರೂ ಕರಿಬೋದು ನಾವು.
ಹೌದು,
ಇದೇನು ಅಂತಂದ್ರೆ ಪ್ರತಿಯೊಂದು ಪ್ರಾಣಿನಲ್ಲೂ ಇನ್ಕ್ಲೂಡಿಂಗ್ ನಮ್ಮನ್ನು ಸೇರಿ ಪ್ರತಿಯೊಬ್ಬರಲ್ಲೂ ಒಂದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎನರ್ಜಿ ಅಂತೀವಿ. ಅಂದರೆ ಒಳ್ಳೆಯದು ಕೆಟ್ಟದು ಎರಡೂ ಇರುತ್ತೆ. ಕೆಲವು ಕಡೆ ನಾವು ಅದನ್ನು ಪಾಪ ಪುಣ್ಯ ಅಂತೀವಿ, ಏನಾದ್ರು ಕರಿತೀವಿ. ಅದನ್ನು ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಸಿಂಪಲ್ ಆಗಿ ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಅಂತೆ.
ಹೇಗೆ?
ಒಂದೊಂದು ಪ್ರಾಣಿಗಳಲ್ಲೂ ಒಂದೊಂದು, ಕೆಲವುದ್ರಲ್ಲಿ ಪಾಸಿಟಿವ್ ಜಾಸ್ತಿ ಇರುತ್ತೆ, ಕೆಲವುದ್ರಲ್ಲಿ ನೆಗೆಟಿವ್ ಜಾಸ್ತಿ ಇರುತ್ತೆ. ಸೊ ಪಾಸಿಟಿವ್ ಅಂದರೆ ಒಳ್ಳೆತನ, ಒಳ್ಳೆಯದು, ಪುಣ್ಯ, ಈ ಥರ ಹೇಳ್ತೀವಿ. ಸೊ ಈ ಥರ ಇರೋದ್ರಿಂದ ಹಸು ಅನ್ನೋದು ಅಥವಾ ಗೋವು ಅನ್ನೋದು ಅದರಲ್ಲಿ ಹೆಚ್ಚು ಪಾಸಿಟಿವ್ ಎನರ್ಜಿ ಇದೆ. ಅದಕ್ಕೆ ನಮ್ಮ ಶಾಸ್ತ್ರಗಳ ಪ್ರಕಾರ ಎಲ್ಲ ದೇವತೆಗಳು ಗೋವಿನಲ್ಲೇ ಇದ್ದಾರೆ ಅಂತ ಹೇಳ್ತಾರೆ.
ಹ್ಞೂ
ಸೊ ಆ ದೃಷ್ಟಿಯಿಂದ ಎಲ್ಲರಿಗೂ ಹೇಳಬೇಕು. ಮೊದಲೆಲ್ಲ ಸಾಕ್ತಿದ್ರು, ಯಾರಿಗೂ ಯಾರು ಹೇಳಬೇಕಾಗಿರ್ಲಿಲ್ಲ, ಎಲ್ಲರ ಮನೇಲೂ ಹಸು ಇತ್ತು.
ಹ್ಞೂ
ಇವಾಗ ಅದನ್ನು ಬಿಟ್ಟು ಬಿಡ್ತಾ ಇದ್ದೀವಿ.
ಓಕೆ,
ನಮ್ಮ ಈ ಜೀವನದ ಓಟ, ಸಂಪಾದನೆ ಓಟದಲ್ಲಿ ಆ ಸಂಪೂರ್ಣವಾಗಿ ನಮ್ಮ ಗೋಮಾತೆಯನ್ನು ಮರೆತು ಬಿಡ್ತಾ ಇದ್ದೀವಿ. ಸೊ ಕೆಲವರು ಯಾವತ್ತೂ ಅವ್ರ ತ ಅಪ್ಪ ಅಮ್ಮನೂ ಹಸು ಸಾಕಿಲ್ಲ, ಇದ್ದಕ್ಕಿದ್ದಂಗೆ ಅವ್ರು ಹಸು ಸಾಕಿ ಅಂತಂದ್ರೆ ಹೆಂಗೆ ಯೋಚನೆ? ಹಳ್ಳಿಕಾರ್ ಥರ ದೊಡ್ಡ ದೊಡ್ಡ ಹಸುಗಳು ಇಷ್ಟಿಷ್ಟುದ ಕೊಂಬು ಅಂದ್ರೆ ಭಯ ಆಗುತ್ತೆ. ಯಾರಾದ್ರೂ ಒಂದು ಪ್ರಯತ್ನ ಪಡಬೇಕು.
ಹೌದು.
ನಾನು ಯಾವತ್ತೂ ಹಸು ಸಾಕಿಲ್ಲ, ಈಗ ಮನೇಲಿ ಒಂದು ಹಸು ಸಾಕಬೇಕು ಅಂತ ಪ್ರಯತ್ನ ಪಡ್ಬೇಕಾದ್ರೂ ಹೆದರಿಕೆ ಆಗೋ ಥರ ಇರಬಾರ್ದು ಹಸು.
ಹ್ಞೂ ಹ್ಞೂ
ಮೊದಲೇ ನೀವು ನೋಡ್ಬೋದು, ನೀವು ಸಣ್ಣ ಪುಟ್ಟ ಚಿಕ್ಕವರಿದ್ದಾಗ ಶಾಲೆಗೆ ಹೋಗೋವಾಗ ಹಸು ದೇವರು ಅಂತ ಗೊತ್ತು, ಆದರೆ ಹತ್ರ ಹೋಗಕ್ಕೆ ಭಯ. ಹಿಂಗೆ ಓಡೋಗ್ಬಿಟ್ಟು ಒಂದ್ಸತಿ ಹಿಂಗೆ ಮುಟ್ಬಿಟ್ಟು ಹಿಂಗೆ ಕಣ್ಗೊತ್ಕೊಂಡ್ಬಿಟ್ಟು ಓಡೋಗ್ಬಿಡ್ತಿದ್ವಿ ಸ್ಕೂಲ್ಗೆ.
ಹೌದು, ಈಗಲೂ ಕೆಲವು ಹೌದು ಈಗಲೂ ಒಂದೊಂದು ಕೆಲವು ಕಡೆ ಆಗಲ್ಲ
ಹಾಂ, ಸೊ ಆ ಭಯ ಇದೆ. ಸೊ ಆ ಭಯ ಹೋಗ್ಬೇಕಾದ್ರೆ ಒಂದು ಹಸು ಪುಟ್ಟದಾಗಿದ್ರೆ, ಮುದ್ದಾಗಿದ್ರೆ ಆ ಒಂದು ಸಾಕಬೇಕು ಅನ್ನೋ ಮನಸ್ಸಾದ್ರೂ ಬರುತ್ತೆ. ಮತ್ತೆ ಕಮರ್ಷಿಯಲ್ ಆಗಿ ಯೋಚನೆ ಮಾಡಲಿಲ್ಲ ಅಂದ್ರೆ ಮನೆಗೆ ಒಂದೆರಡು ಲೀಟ್ರ್ ಒಳ್ಳೆ ಪ್ಯೂರ್ ಹಾಲು ಸಿಗುತ್ತೆ ಅಂದ್ರೆ ಸಾಕು. ಸೊ ಆ ದೃಷ್ಟಿ ಎಲ್ಲ ನೋಡಿದಾಗ ಎಲ್ಲರೂ ಸಾಕಬೇಕು ಅಂದಾಗ ನಮಗನ್ಸಿದ್ದು ಮಲೆನಾಡು ಗಿಡ್ಡ ಒಂದು ಸೂಕ್ತವಾದ್ದು, ನಮ್ಮ ರಾಜ್ಯದ್ದು, ಪುಟ್ಟದಾಗಿದೆ, ಚೆನ್ನಾಗಿದೆ, ಮುದ್ದಾಗಿದೆ, ಮನೆಗಾಗಷ್ಟು ಒಂದೆರಡು ಲೀಟರ್ ಹಾಲು ಕೊಡುತ್ತೆ, ಅದರಿಂದ ಇದು ಉತ್ತಮ ಅಂತ ಅನಿಸಿ ಆಮೇಲೆ ಇದಕ್ಕೆ ಏನಾದ್ರು ಮಾಡಬೇಕು, ಜನಗಳು ಸಾಕೋ ಥರ ಮಾಡಬೇಕು ಅಂತ ಯೋಚನೆ ಮಾಡೋ ಅಷ್ಟೊತ್ತಿಗೆ ನನಗೊಂದು ಭಯ, ಒಂದು ಹೆದರಿಕೆ ಬರ್ತಕ್ಕಂಥ ಒಂದು ಸುತ್ಯ ಬಂತು. ಏನು ಅಂತಂದರೆ, ಈ ಏನು ಒಂದು ಮಲೆನಾಡು ಗಿಡ್ಡ ಅನ್ನೋದಿದೆ, ಇದು ಬಂದು ಬರೀ ನಮ್ಮ ದಕ್ಷಿಣದಲ್ಲಿರ್ತಕ್ಕಂಥ ವೆಸ್ಟರ್ನ್ ಘಾಟ್ಸ್ ಅಂದರೆ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಮಾತ್ರ ಸಿಗ್ತಕ್ಕಂಥ ಹಸು ಇದು, ಈ ತಳಿ.
ತಳಿ, ಈ ತಳಿಗಳು ಮಾತ್ರ.
ಸೊ ಸೊ ಎರಡು ಸಾವಿರದ ಹತ್ತೊಂಬತ್ತರಷ್ಟೊತ್ತಿಗೆ ನಾಲ್ಕು ಲಕ್ಷದವರೆಗೂ ಇದ್ದಿದ್ದು ಮಲೆನಾಡು ಗಿಡ್ಡ, ಅದಕ್ಕೆ ಮುಂಚೆ ಕೋಟಿಗಳಲ್ಲಿ ಇದ್ದಿದ್ದು, ಇವಾಗ ಬರೀ ನಾಲ್ಕು ಲಕ್ಷದಲ್ಲಿ ಇತ್ತು ಎರಡು ಸಾವಿರದ ಹತ್ತೊಂಬತ್ತಿಗೆ. ಈಗ ಹದಿನೈದರಿಂದ ಇಪ್ಪತ್ತು ಸಾವಿರನೂ ಇಲ್ಲ ಪ್ಯೂರ್, ಅಂದರೆ ಪ್ಯೂರಿಟಿ ನಾವು ಲೆಕ್ಕ ಹಾಕಿದಾಗ ಅಂದರೆ ಇದೆ, ಅದಕ್ಕೆ ಮಲ್ನಾಡ್ ಗಿಡ್ಡಕ್ಕೆ ಜರ್ಸಿನೋ ಹೆಚ್ ಎಫ್ ಒ ಸೆಮನ್ ಕೊಡಿಸ್ಬಿಟ್ಟು ಆ ಕಡೆ ಅದು ಮಲ್ನಾಡ್ ಗಿಡ್ಡವೂ ಅಲ್ಲ, ಈ ಕಡೆ ಹೇ ಜರ್ಸಿನೂ ಅಲ್ಲ, ಆ ಕಡೆ ಇವಾಗ ಒಂದು ಹೊಸ ಟ್ರೆಂಡ್ ಅಂದರೆ ಪುಂಗ್ನೂರನ್ನ ಕ್ರಾಸ್ ಮಾಡಿಸೋದು.
ಕ್ರಾಸಿಂಗ್ ಥರ ಮಾಡಿ.
ಆ ಕಡೆ ಅದು ಪುಂಗ್ನೂರು ಅಲ್ಲ, ಈ ಕಡೆ ಗಿಡ್ಡವೂ ಅಲ್ಲ, ಆ ಕಡೆ ಜರ್ಸಿನೂ ಅಲ್ಲ, ಈ ಥರ ಒಂಥರ ಜಾತಿಗೆ ಇಟ್ಟಿರೋದು ಕಲ ಕಲಬೆರಕೆ ಅಂತೀವಿ, ಆ ಥರ ಆ ಥರ ಆಗೋಗ್ತಾ ಇದೆ. ಸೊ ಅದರಿಂದ ಈ ತಳಿಯ ಶುದ್ಧತೆ ಉಳಿಸ್ಬೇಕು, ಈ ತಳಿನ ಪ್ಯೂರಿಟಿ ಉಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಒಂದು ಎರಡು ಹಸುವಿಂದ ಶುರು ಮಾಡಿ ರಾಜರಾಜೇಶ್ವರಿ ನಗರದಲ್ಲಿ ಇವತ್ತು ನೂರ ಇಪ್ ನೂರ ಮೂವತ್ತರ ತನಕನೂ ಇದೆ, ನೂರ ಇಪ್ಪತ್ತೈದು ಇಪ್ಪತ್ತೆಂಟರ ಮೇಲೆ ಇರಬೇಕು.
ಯಾವ
ಸೊ ಒಂದು ಹತ್ತು ವರ್ಷದ ಹಿಂದೆ ಶುರು ಮಾಡಿದ್ವಿ ಶುರು ಮಾಡಿದ್ವಿ ಹಾಗೆ ಬೆಳೀತಾ ಬೆಳೀತಾ ಇವತ್ತು ಆ ವರ್ಣಗಳ ಪ್ರಕಾರ ಅಂದರೆ ಇವಾಗ ನೀವು ನೋಡ್ಬೋದು, ಬನ್ನಿ.
ಯಾವಾಗ ಸರ್ ಸ್ಟಾರ್ಟ್ ಮಾಡಿದ್ದು ನೀವು? ಹತ್ತು ವರ್ಷದ ಹಿಂದೆ.
ಮೊದಲೇನು ಮಾಡ್ತಾರೆ, ಈ ಹಾಲು ಕುಡಿತಾ ಇರೋ ಕರುಗಳನ್ನ ನಾವು ಬಾಲ್ವನ ಅಂತಿದೆ, ಅಲ್ಲಿ ಹೋಗೋಣ.
ಬಾಲ್ವನ. ಹಾಂ.
ಅದಕ್ಕೆ ಮುಂಚೆ ಬಾಲ್ವನ ಅಂದರೆ ಬರೀ ಹಾಲು ಕುಡಿತಾ ಇರ್ತಕ್ಕಂಥ ಕರುಗಳು. ಅವ್ರು ಹಾಲು ಕುಡಿಯೋದು, ಆ ತಾಯಿ ಹಾಲು ಕುಡಿಯೋದು ಬಿಟ್ಟ ಮೇಲೆ ಅವ್ರೇನು ಮಾಡ್ತಾರೆ, ಗಂಡು ಕರುಗಳಾದರೆ ಇಲ್ಲಿಗೆ ಬರ್ತಾರೆ ನಂದಿವನಕ್ಕೆ, ಹಾಲು ಕುಡಿಯೋದು ನಿಲ್ಸಿದ ಮೇಲೆ.
ಹ್ಞೂ ಹ್ಞೂ
ಇಲ್ಲಿ ನೀವು ನೋಡ್ಬೋದು, ಸ್ವ ಕೃಷ್ಣ ಕಪಿಲ ಇದೆ, ಸ್ವರ್ಣ ಕಪಿಲ ಇದೆ, ಶ್ವೇತ ಕಪಿಲ ಇದೆ, ಮ ಗಲಪಿಂಗಲ ಇದೆ, ಮಹ ಇದೆ, ಎಲ್ಲ ವರ್ಣದ್ದು ಮಿಕ್ಸ್ ಇರುತ್ತೆ ಈ ಕುಟೀರಗಳು.
ಹ್ಞೂ ಹ್ಞೂ.
ಸೊ ಇಲ್ಲಿ ನೋಡ್ಬೋದು, ಹೆಣ್ಣು ಕರುಗಳಾದಾಗ ಹೆಣ್ಣು ಕರುಗಳು ಇಲ್ಲಿಗೆ ಬರುತ್ತೆ, ಹಾಲು ನಿಲ್ಸಿರೋ ಹೆಣ್ಣು ಕರುಗಳು.
ಓ, ಈ ಕಡೆ ಎಲ್ಲ ಹಾಲ್.
ಸೊ ಇಲ್ಲೂ ಮಿಕ್ಸ್ ಇದೆ, ಇವರಿಬ್ರು ಹಾಲು ನಿಲ್ಸಿರೋ ಕರುಗಳೇ ಇವರುಗಳು, ಆಯ್ತಾ.
ಹಾಂ ಹಾಂ. ಕರುಗಳು. ಹಾಂ ಹಾಂ ಹಾಂ.
ಇದಾದ ಮೇಲೆ ಅವರು ಯಾವಾಗ ಅಡಲ್ಟ್ ಆಗ್ತಾರೆ ಅಂದರೆ ಯಾವಾಗ ಅವ್ರು ಹಸುಗಳಾಗ್ತಾರೆ, ಅವರು ತಳಿ ಅಭಿವೃದ್ಧಿಗೆ ಬರ್ತಾರೆ, ಆಗ ವರ್ಣಗಳ ಬಣ್ಣಗಳ ಪ್ರಕಾರ ನಾವು ಅವರನ್ನ ಬೇರೆ ಬೇರೆ ಜಾಗಕ್ಕೆ ಬಿಡ್ತೀವಿ.
ದೊಡ್ಡ. ಹಾಂ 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 ಹಾಂ.
ಇಲ್ಲಿ ನೋಡ್ಬೋದು ನೀವು, ಇದು ಸ್ವರ್ಣ ಕಪಿಲ ಅಂತ.
ಓಕೆ.
ಇದು ಮಲ್ನಾಡ್ ಗಿಡ್ಡಲ್ಲಿ ತುಂಬಾ ಶ್ರೇಷ್ಠ ಅಂತಾರೆ. ನೀವು ಮಲ್ನಾಡ್ ಕಡೆ ಹೋದ್ರೆ ಇದನ್ನು ಕೌಲು ಅಂತಾನೂ ಕರೀತಾರೆ, ಕೌಲ್ದನ ಅಂತಾನೂ ಕರೀತಾರೆ.
ಕೌಲು. ಹಾಂ ಹಾಂ.
ನಮ್ಮ ಬೆಂಗಳೂರು ಕಡೆ ಬಯಲುಸೀಮೆ ಕಡೆ ನಾವು ಇದನ್ನು ಸ್ವರ್ಣ ಕಪಿಲ ಅಂತೀವಿ. ಆ ಕೆಲವು ಕಡೆ ಮಂದಾರ್ತಿ ಅಂತಾನೂ ಕರೀತಾರೆ. ಸೊ ಒಬ್ಬೊಬ್ರು ಒಂದೊಂದು ಕರೀತಾರೆ. ಸೊ ಇದರಲ್ಲಿ ಮಲ್ನಾಡ್ ಗಿಡ್ಡಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ನೀವು ನೋಡೋದು ಮೈ ಬಣ್ಣನೇ ಕೈಗುಡ್ಡೆ ಕಲರ್ ಬಣ್ಣನೂ ಇರುತ್ತೆ.
ಓಕೆ.
ನೀವು ನೋಡೋದು ಮೈ ಬಣ್ಣನೂ ಕ ಸ್ವರ್ಣವರ್ಣ ಅಂದರೆ ಕಣ್ಗುಡ್ಡೆನೂ ಸ್ವರ್ಣ, ಗೊರಸು ಕೊಂಬು ಎಲ್ಲ ಸ್ವರ್ಣವರ್ಣ ಬರುತ್ತೆ, ಒಂದೇ ಬಣ್ಣ ಬರುತ್ತೆ.
ಎಲ್ಲ ಒಂದೇ ಥರ, ಒಂದೇ ಬಣ್ಣ ಇರುತ್ತೆ.
ಸೊ ಅದೇ ಥರ ಇಲ್ಲಿ ನೀವು ಬಂದಾಗ ಕೃಷ್ಣ ಕಪಿಲ ಅಂದರೆ ಕಪ್ಪು,
ಅದು ಹುಟ್ಟಾದ್ಮೇಲೆ ಚೇಂಜು.
ಇಲ್ಲ ಇಲ್ಲ ಹುಟ್ಟವಾಗಲೇ ಇವಾಗ ಕಪ್ಪು ಪೂರ, ಕೊಂಬು ಗೊರಸು ಕಣ್ಗುಡ್ಡೆ ಎಲ್ಲನೂ ಕಪ್ಪಿರುತ್ತೆ.
ಹಾಂ ಹಾಂ ಹಾಂ
ಇದು ಕೃಷ್ಣ ಕಪಿಲ ಅಂದರೆ ಕಪ್ಪು ವರ್ಣದ್ದು. ನಾರ್ಮಲ್ ಮುಖ್ಯವಾಗಿ ಹೆಚ್ಚಾಗಿ ಕಪ್ಪೆ ಹುಟ್ಟೋದು.
ಹಾಂ
ಅದಲ್ಲದೆ ನಿಮಗೆ ಇನ್ನೂ ಒಂದು ವರ್ಣ ಇದೆ, ಶ್ವೇತ ಕಪಿಲ ಅಂತೀವಿ, ಬಿಳಿನೂ ಹುಟ್ಟುತ್ತೆ.
ಹಾಂ ಹಾಂ.
ಸೊ ನೀವು ಇಲ್ಲಿ ಹೇಗೆ ನಂದಿವನದಲ್ಲಿ ನೋಡಿದ್ರಲ್ಲ, ಯಾವಾಗ ಅವರು ಅಡಲ್ಟ್ ಆಗ್ಬಿಡ್ತಾರೆ ಅಂದರೆ ದೊಡ್ಡವರಾಗ್ತಾರೆ, ಆವಾಗ ಅದರದೇ ಆದ ಒಂದು ಶ್ವೇತ ಕಪಿಲ ಕುಟುಂಬನೂ ಮಾಡ್ಕೋತೀವಿ.
ಹೌದು.
ಸೊ ಇಲ್ಲಿ ಬಂದಾಗ ಇಲ್ಲಿ ಶ್ವೇತ ಕಪಿಲ ಕುಟುಂಬ ಇದೆ. ಅಂದರೆ ಮಲ್ನಾಡ್ ಗಿಡ್ಡದಲ್ಲಿ ಬಿಳಿ ವರ್ಣದ್ದು, ಶ್ವೇತ ವರ್ಣದ್ದು.
ಹ್ಞೂ ಹ್ಞೂ.
ಶ್ವೇತವರ್ಣದ್ದು. ಇವರೆಲ್ಲ ಬಿಳಿ, ಅದೇ ಅವ್ರಿಗೆ ಬಿಳಿ ಹೋರಿ, ಬಿಳಿ ಯಜಮಾನ, ಬಿಳಿ ಹೆಂಡ್ತಿರು.
ಹಾಂ ಹಾಂ
ಸೊ ಇದು ಶ್ವೇತವರ್ಣ. ಸೊ ಯಾಕಂದರೆ ಮಲೆನಾಡು ಗಿಡದಲ್ಲಿ ಆ ಒಂದು ವರ್ಣ ವೈವಿಧ್ಯತೆಯನ್ನು ಹಾಗೆ ಉಳಿಸ್ಕೋಬೇಕು. ಹಾಗೇನೆ ಇನ್ನೂ ಒಂದು ವರ್ಣ ಇದೆ, ರಕ್ತಪಿಂಗಾಕ್ಷಿ ಅಂತೀವಿ.
ಓಕೆ.
ಬನ್ನಿ ತೋರಿಸ್ತೀನಿ. ಇದು ನೀವು ನಾನು ಹೇಳಿದ್ನಲ್ಲ ಬಾಲ್ವನ. ಇಲ್ಲಿ ಕರುಗಳು ಹಾಲು ಕುಡಿಯೋ ಕರುಗಳು ಇರುತ್ತವೆ.
ತುಂಬ ಚಿಕ್ಕ ಕರುಗಳು ಫುಲ್ಲು.
ಎಲ್ಲ ಎಲ್ಲರೂ ಒಂದು ದಿವಸದಿಂದ ಹಿಡಿದು ನಾ ಸಾಮಾನ್ಯವಾಗಿ ಐದು ದಿವಸಕ್ಕೆ ಇವರು ಬಾಲ್ವನಕ್ಕೆ ಬರ್ತಾರೆ.
ಹ್ಞೂ
ಐದು ದಿನ ತನಕ ತಾಯಿ ಜೊತೆನೇ ಇರ್ತಾರೆ. ನಾವು ಹಾಲು ಕರ್ಗೆ ಅಲ್ಲ, ಪೂರ್ಣ ಹಾಲನ್ನು ಅವರು ತಾಯಿ ಹಾಲು ಕುಡ್ಕೊಂಡು ಇರ್ತಾರೆ ಐದು ದಿನ.
ಹ್ಞೂ
ಐದನೇ ದಿನ ಇಲ್ಲಿಗೆ ಬರ್ತಾರೆ. ಐದನೇ ದಿನ ನೋಡಿ, ಇವರೆಲ್ಲ ಆರು ದಿನ ಏಳು ದಿನ ಕರುಗಳು, ಇವರೆಲ್ಲ ಒಂದು ಹತ್ತು ದಿನ ಹನ್ನೊಂದು ದಿನ. ಇವಳು ಇವತ್ತು ಬಂದಿದ್ದಾಳೆ, ಇವಳಿಗೆ ಐದನೇ ದಿನ, ಅದರಿಂದ ಇವಳು ಇವಾಗ ಇವತ್ತು ಬಂದಿದ್ದಾಳೆ ಅವರ ಅಮ್ಮನಿಂದ, ಇವತ್ತು ಸಪ್ರೇಟ್ ಆಗಿದ್ದಾಳೆ.
ಹ್ಞೂ
ಆಮೇಲೆ ಐದನೇ ದಿನ ಇಲ್ಲಿ ಕರ್ಕೊಂಡು ಬಂದಮೇಲೆ ಬೆಳಗ್ಗೆ ಒಂದು ಆರು ಗಂಟೆಗೆ ಹಾಲು ಕುಡಿಯೋಕೆ ಹೋಗ್ತಾರೆ.
ಮತ್ತೆ ರಿಟರ್ನ್ ಇಲ್ಲೇ ತಂದುಬಿಡೋದು.
ಆಮೇಲೆ ತಿರ್ಗಾ ವಾಪಸ್ ಇಲ್ಲಿಗೆ ಬರ್ತಾರೆ.
ಹ್ಞೂ
ಆಮೇಲೆ ತಿರ್ಗಾ ಮಧ್ಯಾಹ್ನ ಮೂರು ಗಂಟೆಗೆ ಹಾಲು ಕುಡಿಯೋಕೆ ಹೋಗ್ತಾರೆ. ಆಮೇಲೆ ಬಂದು ತಿರ್ಗಾ ಅವ್ರ ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು ಊಟ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಇರ್ತಾರೆ.
ಹ್ಞೂ
ಹಾಗೆ ಈ ಒಂದು ಇವಾಗ ಇದರಲ್ಲೆಲ್ಲ ಮಿಕ್ಸ್ ಇದೆ, ನೀವು ನೋಡಿದ್ರಿ ಅಲ್ಲಿ ಶ್ವೇತಾನೂ ಇದೆ, ಸ್ವರ್ಣನೂ ಇದೆ, ರಕ್ತಪಿಂಗಾಕ್ಷಿನೂ ಇದೆ, ಗ್ರೇ ಕಲರ್ ಎಲ್ಲ ಕಲರ್, ಇವನ್ ಮಹಾನೀಲಾನೂ ಇದೆ, ಎಲ್ಲನೂ ಇದೆ.
ಹೌದು ಹೌದು. ಹ್ಞೂ ಎಲ್ಲ ಥರ ಇದರಲ್ಲೂ ಸರ್. ಇದಕ್ಕೆಲ್ಲ ಒಂದೊಂದು ಹೆಸರಿಟ್ಟಿದ್ದೀರಿ ಸರ್?
ಹಾಂ, ಪ್ರತಿಯೊಬ್ಬರಿಗೂ ಹೆಸರಿದೆ.
ಹಾಂ ಹಾಂ ಸರ್, ಯಾವ ಥರ ಬರುತ್ತೆ?
ಇವನ್ ಸಾಮ್ರಾಟ, ಇವನ್ ಶಶಾಂಕ, ಅವಳು ಭೂಮಿಕಾ.
ಹಾಂ, ಯಾವ ಥರ ನಿಮ್ಮ ಮೈಂಡ್ ಬಂದ್ಬಿಡುತ್ತೆ ಸರ್ ಅದು?
ಅಂದರೆ ಏನು ಅಂತಂದರೆ ಸಾಮಾನ್ಯವಾಗಿ ಆ ತಾಯಿಯ ಹೆಸರೇನಿದೆ ಅದರ ಹೆಸರಿನ ಮೊದಲನೇ ಅಕ್ಷರದಿಂದಾನೇ ಅವಳ ಮಕ್ಕಳ ಹೆಸರೆಲ್ಲ ಬರುತ್ತೆ.
ಹಾಂ Okay okay.
So ಇವಾಗ ಭೂಮಿಕಾ, ಭೂಮಿಕಾ ಅವ್ರ ತಾಯಿ ಬೃಂದ.
ಓ
ಇವಾಗ ಶಾರದಾ, ಶಾರದಾ ಮಗ ಶಶಾಂಕ.
ಹಾಂ ಹಾಂ
ಇವಾಗ ಇವಳು ಅಂಬಿಕಾ ಕರು ಹಾಕಿದಾಳೆ, ಅಂಬಿಕಾ ಮಗಳು ಈಗ ಆನಂದಿ. ಹಾಗೆ ಸೊ ಆ ತಾಯಿಯ ಏನು ಹೆಸರಿನ ಮೊದಲನೇ ಅಕ್ಷರ ಇದೆ ಅದರಿಂದನೇ ಮಕ್ಕಳದು ಆಗುತ್ತೆ.
ಹಾಂ ಹ್ಞೂ
ಇವಾಗ ಸುವ ಸುವರ್ಣ ಮಗ ಬಂದರೆ ಸಾಯಿಂದನೇ ಸುಮಂತ ಅಂತ ಬರುತ್ತೆ.
ಹ್ಞೂ ಹ್ಞೂ
ಹಾಗೆ ಇವಾಗ ರಾಧಾ, ರಾಧಾ ಮಗಳು ರಾಧಿಕಾ, ಎರಡನೇ ಮಗಳು ರೋಹಿಣಿ, ಹೀಗೆ ಆ ಹೆಸರುಗಳು ಅದದೇ ಕಂಟಿನ್ಯೂ ಆಗುತ್ತೆ ಆ ತಾಯಿಯ ಮೊದಲನೇ ಅಕ್ಷರದಿಂದಾನೆ.
ಹಾಂ ಸರ್, ಇದು ಜಮೀನೆಲ್ಲ ನಿಮ್ಮದು ಸ್ವಂತನೇ ಸರ್ ಇದು?
ನಮ್ದ ನಮ್ಮ ಪೂರ್ವಿಕರದೇ, ಬಟ್ ಅದೇ ಇವಾಗೆಲ್ಲ ಗೊತ್ತಲ್ಲ ನಿಮಗೆ, ಎಲ್ಲ ಭಾಗ ಗೀಗ ಆಗಿ ಅದೆಲ್ಲ ಆಗೋ ತನಕ ನಾವು ಅದನ್ನು ಕಾಯಲ್ಲ.
ಹ್ಞೂ ಹೌದೌದು. ಹಾಂ ಹಾಂ
ಇವತ್ತು ನಾವು ಉಪಯೋಗಿಸ್ಕೊಳ್ಳೋಕ್ಕಿದೆ, ಗೋಸೇವೆ ಮಾಡೋಕ್ಕೆ ಉಪಯೋಗಿಸ್ಕೊತಾ ಇದ್ದೀವಿ.
ಹ್ಞೂ
ಸೊ ಇದು ಬಂದು ನಿಮಗೆ ರಕ್ತ ಪಿಂಗಾಕ್ಷಿ ಅಂತ ಬಂದರೆ ನಿಮಗೆ ಒಂಥರ ಕೆಂಪು ವರ್ಣ, ರಕ್ತವರ್ಣ ಅಂತೀವಿ.
ಹ್ಞೂ
ಮತ್ತೆ ನೀವು ಕಣ್ಣು ಗುಡ್ಡೆನ ನೋಡಿದ್ರು ಕೂಡ ಕಣ್ಣು ಗುಡ್ಡೇನು ಕೆಂಪು ಬರುತ್ತೆ.
ಅಂದರೆ ಫುಲ್ಲು ಕಲರ್ ಒಂದೇ.
ಹಾಂ, ಒಂದೇ ಕಲರ್ ಬರುತ್ತೆ. ಇವಳು ನೋಡ್ಬೋದು ನೀವು ಕಣ್ಗುಡ್ಡೇನು. ಮತ್ತು ಮೂಗಿನ ಸಿಂಬಿನೂ ನೋಡಿ, ಮೂಗಿನ ಆ ಸಿಂಬಿನೂ ನಿಮಗೆ ಅದೇ ಬರ ವರ್ಣ ಬರುತ್ತೆ.
ಹ್ಞೂ
ಸೊ ಅದು ನಿಮಗೆ ಒಂದು ಅಪರೂಪ. ಸೊ ಹೀಗೆ ಮತ್ತು ಇವುಗಳಿಗೆ ಆಹಾರವಾಗಿ ನಾವು ಜೋಳದ ಕಡ್ಡಿ ಕಟ್ ಮಾಡಿರೋದು ಕೊಡ್ತೀವಿ.
ಹ್ಞೂ
ಆಮೇಲೆ ಒಣಮೇವಾಗಿ ತೊಗರಿ ಗಿಡ ಕೊಡ್ತೀವಿ. ಈಗ ತೊಗರಿ ಬೂ ಹೊಟ್ಟು ಅಂತೀವಿ ಅಥವಾ ತೊಗರಿ ಬೂಸ ಅಂತೀವಿ, ಗುದ್ಬೇಡ ಸ್ವಲ್ಪ ವರ್ಷ.
ಹಾಂ
ಸೊ ಹೀಗೆ ವರ್ಣದ ಪ್ರಕಾರ ನಾವು ಅವರನ್ನ ಸಂಸಾರವಾಗಿ, ಇವಾಗ ಒಂದು ಇದೊಂದು ಸಂಸಾರ ಅಂದರೆ ಇದರಲ್ಲಿ ಒಂದು ಹೋರಿ ಇರುತ್ತೆ, ಮಿಕ್ಕಿದ್ದೆಲ್ಲ ಹಸುಗಳಿರುತ್ತೆ.
ಹ್ಞೂ ಹ್ಞೂ
ಮಿನಿಮಮ್ ಐದರಿಂದ ಒಂಬತ್ತರವರೆಗೂ ಹಸುಗಳಿರುತ್ತೆ.
ಹ್ಞೂ
ಒಟ್ಟು ಒಂದು ಒಂದು ಎನ್ಕ್ಲೋಜರ್ ಒಂದು ಎರಡೂವರೆ ಸಾವಿರ ಚದರಡಿನಲ್ಲಿ ಒಂದು ಹತ್ತು ಹಸುವರೆಗೂ ಬಿಡೋದು. ಆದರೆ ಒಂದೊಂದ್ಸತಿ ನಮ್ಮಲ್ಲಿ ಜಾಗದ ಅಭಾವ ಆದಾಗ ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಹದಿಮೂರು ಜನ ಇದ್ದಾರೆ.
ಹಾಂ ಹಾಂ ಜಾಸ್ತಿ ಇದ್ದಾರೆ ಇಲ್ಲಿ. ಹಾಂ.
ಸೊ ಇವಳು ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಹುಟ್ಟಿದ್ಲು ನಮ್ಮ ಆನಂದಿ.
ಹ್ಞೂ
ಸೊ ಇವಳು ನಮ್ಮ ಅಂಬಿಕಾ ಮೊದಲನೇ ಮಗಳು.
ಹ್ಞೂ
ಅಂಬಿಕಾ ಬಂದು ನಮ್ಮ ನರ್ಮದಾ ನೋಡಿ ಬಂದ್ಲು ಅಮ್ಮ, ಅವಳೆ ಅಮ್ಮ.
ಅದೇ ಅದು ಒಂದು ಕಲರ್ ಇದೆ, ಇದು ಕರು ಒಂದು ಕಲರ್ ಇದೆಯಲ್ಲ ಸರ್ ಅದು.
ಹೌದು, ಅವನ ಅಪ್ಪ ಇದ್ದಾನಲ್ಲ, ಅವನ ಬಣ್ಣ ಡಿಫ್ರೆಂಟು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಇದರಲ್ಲಿ ಹೇಗೆ ನಮಗೆ ಕೆಲವು ಅಜ್ಜಿಯನ್ನು ಹೋಲ್ತಾರೆ, ತಾತನ ಹೋಲ್ತಾರೆ, ಚಿಕ್ಕಮ್ಮನ ಹೋಲ್ತಾರೆ ಅಂತಾರೋ ಹಾಗೆ ಹಸುಗಳಲ್ಲೂ ತಂದೆ ತಾಯಿ ಬಣ್ಣನೇ ಇರಬೇಕು ಎಕ್ಸಾಕ್ಟ್ ಅನ್ನೋದೇನಿಲ್ಲ, ಬಣ್ಣ ವರ್ಣಗಳು ವ್ಯತ್ಯಾಸವಾಗುತ್ತೆ.
ಹಾಂ ಮಮ್ ಹ್ಞೂ ಹ್ಞೂ
ಸೊ ಅಮ್ಮ ಅದೇ ಮಲ್ನಾಡ್ ಗಿಡ್ಡದಲ್ಲಿ ಇವಾಗ ನಮ್ಮ ಬಲರಾಮ ಇದ್ದಾನೆ, ಅವನ ಅಪ್ಪನೂ ಫುಲ್ ಕಪ್ಪು, ಅಮ್ಮನೂ ಫುಲ್ ಕಪ್ಪು, ಅವನು ಸ್ವರ್ಣ ಕಪಿಲ.
ಹ್ಞೂ
ಸೊ ಹಾಗೆ ಕೆಲವು ಅಪರೂಪದ ಜನ್ಮಗಳು ಇದೆ, ಅಂದರೆ ಅವುಗಳು ಹುಟ್ಟೋ ಜನನಗಳು. ಸೊ ಹಾಗೆ ಈ ಒಂದು ಮಲ್ನಾಡ್ ಗಿಡ್ಡ ಏನಿದೆ ಅದರಲ್ಲಿ ಆ ಒಂದು ಆ ಒಂದು ಅದ್ಭುತವಾದ ವರ್ಣಗಳು ಏನಿದೆ ಅದನ್ನು ಉಳಿಸೋಕ್ಕೋಸ್ಕರ ನಾವು ಈ ಥರ ಒಂದು ತಳಿ ಅಭಿವೃದ್ಧಿ, ಅಂದರೆ ಮುಖ್ಯವಾಗಿ ಒಂದು ಉಳಿಸೋದು ಸಂರಕ್ಷಣೆ, ಎರಡನೇದು ಸಂವರ್ಧನೆ, ಅಂದರೆ ಆ ತಳಿನ ಬೆಳೆಸೋದು.
ದಿನಕ್ಕೆ ಎಷ್ಟು ಇದಕ್ಕೆ ಆಹಾರ ಮೂರು ಟೈಮ್ ಇದು ಮಾಡಬೇಕು ಆಹಾರ?
ಅಂದರೆ ಮೂರು ಟೈಮು ಅಂತಲ್ಲ, ನಾವು ಖಾಲಿ ಮಾಡ್ತಿದ್ದಂಗೆ ಖಾಲಿ ಮಾಡ್ತಿದ್ದಂಗೆ ಹಾಕ್ತಾ ಇರ್ತೀವಿ.
ಹಾಂ, ಹಾಕ್ತಾ ಇರ್ತೀರಿ. ಹಾಂ.
ಸೊ ಒಣಮೇವು ಮಧ್ಯೆ ನೀವು ನೋಡಿದ್ರೆ ಆರು ತೊಟ್ಟಿಗಳಿದೆ ಇದರಲ್ಲಿ, ಒಂದರಲ್ಲಿ ಆರು ತೊ ರಿಂಗ್ ಬರುತ್ತೆ.
ಹ್ಞೂ
ಈ ಥರ ಸಿಮೆಂಟ್ ತೊಟ್ಟಿಗಳು ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಆರು ತೊಟ್ಟಿ ಇದೆ, ಒಂದರಲ್ಲಿ ಸದಾ ನೀರಿರುತ್ತೆ, ಒಂದರಲ್ಲಿ ಸದಾ ಒಣಮೇವಿರುತ್ತೆ, ಇನ್ನು ನಾಲ್ಕರಲ್ಲಿ ಹಸಿ ಮೇವು ಹಾಕ್ತಾ ಇರ್ತೀವಿ. ಸೊ ಯಾವ್ಯಾವ ಖಾಲಿ ಆಗುತ್ತೆ ಅವಾಗ ತುಂಬಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ
ನಾನು ಹೇಳಿದಾಗೆ ಒಣಮೇವಾಗಿ ಕಡಲೆಕಾಯಿ ಗಿಡ, ತೊಗರಿ ಗಿಡ, ಕಡಲೆ ಗಿಡ, ಮತ್ತು ಜೋಳದ ಇದು ಇದೆಲ್ಲ ಉಪಯೋಗಿಸ್ತೀವಿ.
ಹ್ಞೂ
ಹಸಿ ಮೇವಾಗಿ ಇವಾಗ ನಮಗೆ ಸದ್ಯಕ್ಕೆ ಸುಲಭವಾಗಿ ಸಿಗ್ತಾ ಇರೋದು ಜೋಳದ್ದು ಸೈಲೇಜ್ ಅಂತ ಏನು ಹೇಳ್ತೀವಿ, ಮುಸ್ಕಿನ ಜೋಳದ್ದು, ಅದೊಂದು ಸಿಗುತ್ತೆ, ಅದನ್ನೇ ಉಪಯೋಗಿಸ್ತಾ ಇದ್ದೀವಿ.
ಈಗ ನೀವೀಗ ಡೈಲಿ ಎಷ್ಟು ಟನ್ ಯೂಸ್ ಮಾಡ್ಬೋದು?
ನಮಗೆ ಈಗ ಸದ್ಯದ ಒಂದು ನೂರಿಪ್ಪತ್ತು ನೂರ ಮೂವತ್ತು ಹಸು ಏನಿದೆ, ಇದಕ್ಕೆ ನಮಗೆ ಒಂದು ದಿನದ ರಿಕ್ವೈರ್ಮೆಂಟ್ ಬಂದು ಹತ್ತತ್ರ ಒಂದು ಟನ್ನು ಇಂದ ಹಸಿ ಮೇವು ಒಂದು ಟನ್ನಿಂದ ಒಂದು ಟನ್ನು ನೂರು ಕೆ ಜಿ, ಸಾವಿರದಿಂದ ಸಾವಿರದ ನೂರು ಕೆ ಜಿವರೆಗೂ ಹಸಿ ಮೇವು, ಮತ್ತು ಹತ್ತತ್ರ ಐನೂರಿಂದ ಆರುನೂರು ಕೆ ಜಿ ಒಣಮೇವಿನ ಅವಶ್ಯಕತೆ ಇದೆ.
ಹ್ಞೂ ಓಕೆ, ಅಂದರೆ ನೀವು ಇಲ್ಲೇ ಏನಾರ ಬೆಳೆದಿದ್ದೀರಾ?
ಇಲ್ಲಿ ಬೆಳೆಯೋಕ್ಕಾಗಲ್ಲ, ಯಾಕಂದರೆ ನಮ್ಮ ಅವಶ್ಯಕತೆ ಇರೋದು ಬಂದು ಇವಾಗ ನಿಮಗೆ ಸಾಮಾನ್ಯವಾಗಿ ಒಂದು ಸಿಂಪಲ್ಲಾಗಿ ಹೇಳೋದಿದ್ದರೆ, ಒಬ್ಬ ವ್ಯಕ್ತಿ ಒಂದು ಎಕರೆ ಜಮೀನಿನಲ್ಲಿ ಅಂದಾಜು ಒಂದು ವರ್ಷಕ್ಕೆ ಮೂವತ್ತರಿಂದ ಅರವತ್ತು ಟನ್ ಬೆಳಿಬೋದು ಅಂದ್ಕೊಳ್ಳೋಣ.
ಇಲ್ಲ ಬೆಳೆಯೋಕ್ಕಾಗಲ್ಲ. ಹ್ಞೂ ಹೌದು
ಆದರೆ ನನಗೆ ಒಂದೂವರೆ ಟನ್ ಬೇಕಾಗಿದೆ ಅಂದರೆ ಹದಿನೈದು ದಿನಕ್ಕೆ ಮುಗಿದೋಗುತ್ತೆ, ಒಂದು ವರ್ಷ ಎಲ್ಲ ಬೆಳೆದಿದ್ದು
ಹೌದು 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 ಹೌದು. ಅದು ಒಂದು ಎರಡು ಒಂದು ಹತ್ತು ಹಸು ಇದ್ರೇನೋ ಅನ್ಕೋಬೋದು.
ಆ ಥರ ಆಗ್ಬೋದು.
ಹೌದು
ಸೊ ಒಂದು ಎಕರೆನಲ್ಲಿ ಒಂದು ವರ್ಷವೆಲ್ಲ ಬೆಳೆದಿದ್ದು ನಾವು ಒಂದು ತಿಂಗಳು ಹದಿನೈದು ದಿವಸಕ್ಕೆ ಖಾಲಿ ಮಾಡ್ತೀವಿ. ಆದ್ದರಿಂದ ನಮ್ಮ ನಾವು ಕೊಂಡ್ಕೊಳ್ಳೇಬೇಕು. ಸೊ ನಮಗೆ ಬೇರೆ ದಾರಿ ಇಲ್ಲ.
ಹೌದು.
ಸೊ ಅದಕ್ಕೆ ಎಲ್ಲರೂ ನಾವು ಕೇಳ್ಕೊಳ್ತೀವಿ, ಪ್ರತಿಯೊಬ್ಬರನ್ನು, ಎಲ್ಲ ವೀಕ್ಷಕರನ್ನು, ಎಲ್ಲ ಕನ್ನಡಿನ ಸಮಸ್ತ ಜನತೆಯೂ ನಾವು ಯಾವಾಗಲೂ ಕೇಳ್ಕೊಳ್ತಾ ಇರ್ತೀವಿ. ನಿಮಗೆ ಭಗವಂತ ಶಕ್ತಿ ಸಾಮರ್ಥ್ಯ ಕೊಟ್ಟಿದ್ದರೆ ಒಂದು ಸಹಾಯ ಮಾಡೋಕ್ಕೆ, ಒಂದು ಮೂಕಜೀವ ಕೂಟ ಹಾಕೋಕ್ಕೆ ಯಾವಾಗ ಬೇಕೋ ಎಷ್ಟು ಬೇಕೋ ನಿಮ್ಮ ಕೈಲಾಗಿದ್ದು. ಅಂದರೆ ನಾವು ಇನ್ನೂ ಒಂದು ಹೇಳ್ತೀವಿ, ಯಾವಾಗಲೂ ಒಂದು ಸತಿ ಕೊಟ್ಬಿಡ್ಬೇಡಿ ಮಕ್ಕಳ ಬರ್ಡೇ ಅಂತ ಒಂದು. ನಾವು ಇವನ್ ನಿಮ್ಗೆ ಒಂದು ಸಾವಿರ ರೂಪಾಯಿ ಕೊಡಬೇಕು ಅನಿಸ್ತಾ, ಅದನ್ನೇ ಪ್ರತಿ ತಿಂಗಳು ನೂರು ನೂರು ರೂಪಾಯಿ ಕೊಡಿ. ಅಂದರೆ ನಮಗೇನು ಅಂತ ಒಂದು ಪ್ಲ್ಯಾನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಓಕೆ, ಇಷ್ಟು ದುಡ್ಡು ಬರ್ತಾ ಇದೆ, ಇದಕ್ಕೆ ಯೂಸ್ ಮಾಡ್ತಾ ಇದ್ದೀವಿ, ಇಷ್ಟು ಸಾಲ್ತಾ ಇಲ್ಲ, ಇಷ್ಟು ಶಾರ್ಟೇಜ್ ಇದೆ, ಒಂದು ಲೆಕ್ಕ ಮಾಡ್ಕೊಳಕ್ಕೆ ಒಂದು ಪ್ಲ್ಯಾ ಹೇಗೆ ನಮ್ಗೆ ಇಷ್ಟು ಸಂಬಳ ಬರುತ್ತೆ ಅನ್ನೋದಕ್ಕೆ ಸರಿಯಾಗಿ ಒಂದು ಸಂಸಾರ ನಡೆಸ್ತೀವೋ ಆ ಪ್ಲ್ಯಾನಿಂಗಿಗೆ ಅನುಕೂಲ ಆಗುತ್ತೆ.
ಹಾಂ, ಇದಕ್ಕೆ ಯೂಸ್ ಮಾಡ್ಬೋದು. ಪ್ಲ್ಯಾನಿಂಗ್ ಹೌದು.
ಆದರೆ ಒಂದೊಂದು ಸತಿ ಏನಾಗುತ್ತೆ ಅಂದರೆ, ಯಾರೋ ಬರ್ತಾರೆ, ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೊರಟೋಗ್ಬಿಡ್ತಾರೆ ಅಂದರೆ ತಿರ್ಗಾ ಅವ್ರು ಬರ್ತಾರಾ ಇಲ್ವಾ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈ ತಿಂಗಳು ಬಂತು, ಬರೀ ಈ ತಿಂಗಳು ಊಟ ಮಾಡಿದ್ರೆ ಸಾಕ, ಮುಂದಿನ ತಿಂಗಳು ಊಟ ಬೇಡವಾ ಅಥವಾ ಹಿಂದಿನ ತಿಂಗಳು ಊಟ ಬೇಡವಾ? ಸೊ ಅದರಿಂದ ಅದನ್ನೇ ಏನು ಹತ್ತು ಸಾವಿರ ಕೊಡ್ಬೇಕಂತ ಬೇಡ, ಹತ್ತು ಸಾವಿರ ಕೊಡಬೇಡಿ, ಸಾವಿರ ಸಾವಿರ ರೂಪಾಯಿ ಕೊಡಿ. ಸಾವಿರ ರೂಪಾಯಿ ಕೊಡ್ಬೇಕಂತ ಸಾವಿರ ರೂಪಾಯಿ ಕೊಡಬೇಡಿ, ನೂರು ನೂರು ರೂಪಾಯಿ ಕೊಡಿ. ಹೀಗೆ ಪ್ರತಿ ತಿಂಗಳು ಒಂದು ಹೇಗೆ ಒಂದು ಯಾವುದೇ ಒಂದು ಎಲೆಕ್ಟ್ರಿಸಿಟಿ ಬಿಲ್ಲು, ವಾಟರ್ ಬಿಲ್ಲು ಅಥವಾ ಪ್ರಾವಿಷನ್ನು ಅಂತ ನಾವು ಹೇಗೆ ಪ್ರತಿ ತಿಂಗಳು ಉಪಯೋಗಿಸ್ತೇವೆ, ಅದೇ ಥರ ಒಂದು ದಾನ ಅಂತ ಕೊಡೋದು ಇದ್ರೂ ಪ್ರತಿ ತಿಂಗಳು ಕೊಡಿ. ನಮಗೆ ಅಂತ ನಮ್ಮ ಗೋಶಾಲೆಗೆ ಅಂತಲ್ಲ, ಎಲ್ಲ ಗೋಶಾಲೆಗೂ ಅವಶ್ಯಕತೆ ಇದೆ ಇದು.
ಹೌದೌದು.
ಸೊ ಎಲ್ಲರಿಗೂ ಈ ಥರ ಸಹಾಯ ಮಾಡಿ ಮುಂದೆ ನಮ್ಮ ಒಂದು ದೇಸಿ ತಳಿ ಉಳಿಸ್ಬೇಕು ಅಂದಾಗ ನಿಮ್ಮ ಕಾಂಟ್ರಿಬ್ಯೂಷನ್ ಅದು ದೊಡ್ಡ ಕಾಂಟ್ರಿಬ್ಯೂಷನ್ ಅಲ್ಲ ಅಂತ ಅನ್ಸಿದ್ರು ಕೂಡ ತುಂಬ ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಅದು. ಏನು ಆ ಸಹಾಯ ಏನಿದೆ ನೀವು ಮಾಡ್ತೀರಾ, ಇದು ಬರೀ ನೂರು ನೂರು ರೂಪಾಯಿ ಇರ್ಬೋದು, ನಮಗೆ ಇನ್ನೇ ಇನ್ನೂ ಖುಷಿ ಸಂತೋಷ ಆಗೋದು. ಒಬ್ರು ಕಳಿಸ್ತಾರೆ ನಮಗೆ, ದಿನಕ್ಕೆ ಐದು ರೂಪಾಯಿ ಕಳಿಸ್ತಾರೆ, ಅಂದರೆ ಇಡೀ ತಿಂಗ್ಳಿಗೆ ನೂರೈವತ್ತು ರೂಪಾಯಿ ಅಷ್ಟೇ.
ಹ್ಞೂ
ಆದರೂ ಕೂಡ ಆ ಒಂದು ಕೊಡಬೇಕು ಅನ್ನೋ ಮನಸ್ಸಿದೆಯಲ್ಲ, ಅದು ತುಂಬ ಮುಖ್ಯ.
ಹೌದೌದು, ಛಲ ಇದೆ.
ಅಂದರೆ ನನಗೆ ಕೊಡೋಕ್ಕಾಗಲ್ಲ ಯಾವತ್ತೂ, ಇವತ್ತು ಕುಡ್ದೋ ಸೇದೋ ಇನ್ಯಾವುದೋ ಒಂದು ಕೆಟ್ಟ ಚಟಗಳಿಗಾಗಿ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಅದೇ ಒಂದು ಜೀವದ್ದು ಒಂದು ನಮ್ಮ ಭಾರತೀಯದ, ಅದರಲ್ಲೂ ಕರ್ನಾಟಕದ ಒಂದು ಅದ್ಭುತವಾದ ಕನ್ನಡ ಕನ್ನಡ ಅಂತೀವಿ, ಕರ್ನಾಟಕದ ಒಂದು ಅದ್ಭುತವಾದ ತಳಿ ಮಲೆನಾಡು ಗಿಡ್ಡ. ಹೇಗೆ ಹಳ್ಳಿಕಾರು ಅಮೃತ್ ಮಹಲ್ ಇದೆಯೋ ಅದೇ ಥರ ಮಲೆನಾಡು ಗಿಡ್ಡ ಒಂದು ಅದ್ಭುತವಾದ ತಳಿ. ಅದನ್ನು ಉಳಿಸೋಕ್ಕೆ ಕನ್ನಡ ಜನತೆ ಒಂದು ಕಾಂಟ್ರಿಬ್ಯೂಷನ್ ನಿಮಗೆ ಎಷ್ಟಾಗುತ್ತೆ ಅಷ್ಟನ್ನು ಪ್ರತಿ ತಿಂಗಳು ಯಾರು ಒಂದು ಡೆಡಿಕೇಟೆಡ್ ಅಂತೀವಿ, ಅಂದರೆ ಒಂದು ತಳಿ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ ಅವರು ಕೊಡಿ. ನಾನು ಎಲ್ಲ ಗೋಶಾಲೆಗೂ ಕೊಡೋಕ್ಕಿಂತ ಈ ಥರದವ್ರಿಗೆ ಯಾಕೆ ಹೆಚ್ಚು ಕೊಡಿ ಅಂತ ಒಂದು ತಳಿ ಉಳಿಬೇಕು.